ಆಸ್ತಿಕ ಸಜ್ಜನರೇ, ಇದು Kshema Marga. ಸಜ್ಜನರೇ, ಅಶ್ವತ್ಥ ವೃಕ್ಷವನ್ನು ಶನಿವಾರದಂದೇ ಪೂಜಿಸಿ ಪ್ರದಕ್ಷಿಣೆ ಬರುವ ಸಂಪ್ರದಾಯವು ಎಂದಿನಿಂದ ಮತ್ತು ಯಾಕೆ ಜಾರಿಯಲ್ಲಿ ಬಂತು ಅನ್ನೋದನ್ನು ತಿಳಿದುಕೊಳ್ಳೋಣ. ಹಿಂದೆ ಸಮುದ್ರ ಮಥನ ಕಾಲದಲ್ಲಿ 14 ರತ್ನಗಳು ಜನಿಸಿದವು. ಅವುಗಳಲ್ಲಿ ಲಕ್ಷ್ಮೀ ಮತ್ತು ಕೌಸ್ತುಭಗಳು ದೇವತೆಗಳಿಂದ ವಿಷ್ಣುವಿಗೆ ಅರ್ಪಿಸಲ್ಪಟ್ಟವು. ವಿಷ್ಣುವು ಲಕ್ಷ್ಮೀದೇವಿಯ ಪಾಣಿಗ್ರಹಣ ಮಾಡುವ ಪೂರ್ವದಲ್ಲಿ ಲಕ್ಷ್ಮಿಯು, ಸ್ವಾಮಿ, ನನಗಿಂತ ಹಿರಿಯಳಾದ ನನ್ನ ಅಕ್ಕ ಅಲಕ್ಷ್ಮಿಗಿಂತ ಮೊದಲು ನಾನು ವಿವಾಹವಾಗಲಾರೆ, ಅಕ್ಕನಾದ ಅಲಕ್ಷ್ಮಿಯ ವಿವಾಹಕ್ಕೆ ಏರ್ಪಾಡು ಮಾಡಿರಿ ಅಂತ ವಿನಂತಿಸಿದಳು. ಲಕ್ಷ್ಮಿಯ ಪ್ರಾರ್ಥನೆಯಂತೆ ಉದ್ದಾಲಕ ಮಹರ್ಷಿಯನ್ನು ಕರೆದು ಅಲಕ್ಷ್ಮಿಯನ್ನು ವಿವಾಹವಾಗುವಂತೆ ಶ್ರೀಹರಿಯು ಆಜ್ಞೆಯಿತ್ತನು. ಶ್ರೀಮನ್ನಾರಾಯಣನ ಷಡ್ಕನಾಗುವ ಭಾಗ್ಯ ನನ್ನದಾಯಿತೆಂಬ ಸಂತೋಷದಲ್ಲಿ ಉದ್ದಾಲಕನು ಅಲಕ್ಷ್ಮಿಯನ್ನು ವಿವಾಹವಾದನು. ಅಲಕ್ಷ್ಮಿಯು ಲಕ್ಷ್ಮೀದೇವಿಯ ಹಿರಿಯಕ್ಕನಾದ್ದರಿಂದ ಜ್ಯೇಷ್ಠಾದೇವಿಯು. ಗಂಡನಾದ ಉದ್ದಾಲಕನನ್ನು ಅನುಸರಿಸಿ ಜ್ಯೇಷ್ಠಾದೇವಿಯು ಉದ್ದಾಲಕರ ಆಶ್ರಮ ತಲುಪಿದಾಗ ಆಶ್ರಮದಲ್ಲಿ ನಡೆಯುತ್ತಿದ್ದ ಹೋಮದಿಂದ ಹೊರಸೂಸುವ ಮಂಗಳಕರವಾದಂಥ ಸುಗಂಧವಾದ ಹೊಗೆಯು ತೇಲಿ ಬರುವುದನ್ನು ನೋಡಿ ವೇದಮಂತ್ರಗಳ ಘೋಷಣೆಗಳನ್ನು ಕೇಳಿ ಅಲಕ್ಷ್ಮಿಯು ಚಿಟ್ಟನೆ ಚೀರಿದಳು ಮತ್ತು ಆಶ್ರಮದ ಹತ್ತಿರ ಬರಲು ಹಿಂಜರಿದಳು. ಯಾಕೆ ಅಂತ ಉದ್ದಾಲಕರು ಪ್ರಶ್ನಿಸಿದಾಗ, ಯಾವ ಮನೆಯಲ್ಲಿ ವೇದ ಮಂತ್ರಗಳು ಕೇಳಿ ಬರುವವೋ, ಯಜ್ಞ ಯಾಗಾದಿ ಪುಣ್ಯಕರ್ಮಗಳು ಎಲ್ಲಿ ನಡೆಯುವವೋ, ದೇವರ ಪೂಜೆ, ಪಿತೃ ಆರಾಧನೆ, ಅತಿಥಿಗಳ ಸೇವೆ ಶುಶ್ರೂಷೆ ಎಲ್ಲಿ ನಡೆಯುವುದೋ ಮತ್ತು ಎಲ್ಲಿ ದಂಪತಿಗಳು ಅನ್ಯೋನ್ಯವಾಗಿರುವರೋ ಅಲ್ಲಿ ನಾನಿರುವುದಿಲ್ಲ. ಯಾವ ಮನೆಯಲ್ಲಿ ಜೂಜಾಟ, ಕಳವು, ಸುಳ್ಳು, ಮೋಸ, ಅತಿಥಿಗಳ ಸತ್ಕಾರಕ್ಕೆ ವಿತ್ತಶಾಠ್ಯ, ವ್ಯಭಿಚಾರ, ಪರಸ್ತ್ರೀಯೊಂದಿಗೆ ವಿಲಾಸ, ಗೋಹತ್ಯ, ಮದ್ಯಪಾನ, ಬ್ರಹ್ಮಹತ್ಯಾದಿ ಪಾಪಗಳು ನಿರಂತರವಾಗಿ ಸಂಭವಿಸುತ್ತಿರುತ್ತವೆಯೋ ಅಲ್ಲಿ ಮಾತ್ರ ನಾನು ಇರುತ್ತೇನೆ ಅಂತ ಜ್ಯೇಷ್ಠಾದೇವಿ ಹೇಳಿದಾಗ ಉದ್ದಾಲಕರು ಕಿವಿ ಮುಚ್ಚಿಕೊಂಡು, ಶ್ರೀಹರಿ, ನನ್ನನ್ನು ಉದ್ಧಾರ ಮಾಡಿದೆಯೋ ಅಥವಾ ಅಂತ ಮುಂದಿನದನ್ನು ಉಚ್ಚರಿಸದೆ ಉದ್ಗಾರ ತೆಗೆದು, ಪೂರ್ವದಲ್ಲಿ ನಾನು ಏನೋ ಒಂದು ಅಪರಾಧವನ್ನು ಮಾಡಲಿಕ್ಕೆ ಬೇಕು, ಆ ಅಪರಾಧಕ್ಕೆ ನಾನು ಇಂತಹ ಪತ್ನಿಯನ್ನು ಕಟ್ಟಿಕೊಳ್ಳಲು ಅಪ್ಪಣೆಯಾಗಿದೆ ಅಂತ ಭಾವಿಸಿ ತನ್ನನ್ನು ತಾನು ಸಂತೈಸಿಕೊಂಡು ಆಶ್ರಮದತ್ತ ಹೆಜ್ಜೆ ಇಡಲು ಅನುವಾದಾಗ ಜ್ಯೇಷ್ಠಾದೇವಿಯು, ನಾನು ನಿಮ್ಮೊಂದಿಗೆ ಆಶ್ರಮದಲ್ಲಿರಲಾರೆ, ನನಗೆ ಯೋಗ್ಯವಾದ ಬೇರೆ ಮನೆಯನ್ನು ಶೋಧಿಸಿ ಅಲ್ಲಿಗೆ ಕರೆದೊಯ್ಯಬೇಕು ಅಂತ ಪಟ್ಟು ಹಿಡಿದಳು. ನಿಟ್ಟುಸಿರು ಬಿಟ್ಟ ಉದ್ದಾಲಕರು ಸರಿ, ಹರಿಚಿತ್ತದಂತೆ ನಡೆಯಲಿ ಅಂದುಕೊಂಡು ಜ್ಯೇಷ್ಠಾದೇವಿಯ ವಾಸಕ್ಕೆ ಮನೆಯನ್ನು ಹುಡುಕುವ ಹಾದಿಯಲ್ಲೆಲ್ಲ ಅರ್ಚನೆ ಪೂಜೆ ನೆರವೇರಿಸುತ್ತಾ ಸಾಗುತ್ತಿದ್ದ ಉದ್ದಾಲಕರನ್ನು ಕಂಡು ಸಿಡಿಮಿಡಿಗೊಂಡ ಜ್ಯೇಷ್ಠಾದೇವಿಗೆ, ನೀನು ಈ ಅರಳಿ ಮರದ ಬುಡದಲ್ಲಿ ಕಾಯುತ್ತಿರು, ನಾನು ನಿನ್ನ ಮನೋಬಯಕೆಗೆ ತಕ್ಕುದಾದ ಮನೆಯನ್ನು ಹುಡುಕಿಕೊಂಡು ಬರುತ್ತೇನೆ ಅಂತ ಮೆಲ್ಲಗೆ ಆಕೆಯಿಂದ ಜಾರಿಕೊಂಡರು. ಎಷ್ಟೊತ್ತಾದರೂ ಗಂಡನಾದ ಉದ್ದಾಲಕರು ಬರದೇ ಇದ್ದಾಗ ಜ್ಯೇಷ್ಠಾದೇವಿ ಜೋರಾಗಿ ಅಳತೊಡಗಿದಳು. ಆಕೆಯ ಅಳುವಿನ ಧ್ವನಿಯು ವೈಕುಂಠದಲ್ಲಿರುವ ಲಕ್ಷ್ಮೀದೇವಿಯ ಕಿವಿಗೆ ಮುಟ್ಟಿತು. ಸ್ವಾಮಿಯೇ, ನನ್ನ ಅಕ್ಕನಾದ ಜ್ಯೇಷ್ಠಾದೇವಿಯನ್ನು ಅರಳಿ ಮರದ ಬುಡದಲ್ಲಿ ನಿಲ್ಲಿಸಿ ಉದ್ದಾಲಕರು ಎಲ್ಲಿಯೋ ಹೋಗಿದ್ದಾರೆ. ನಡೆಯಿರಿ, ಆಕೆಯ ವಿವಾಹ ಮಾಡಿದ್ದು ನೀವೇ, ನೀವೇ ಆಕೆಯ ಸಾಂತ್ವನ ಹೇಳಿರಿ ಅಂದಾಗ ಶ್ರೀಹರಿಯು ಜ್ಯೇಷ್ಠಾದೇವಿ ನಿಂತಿದ್ದ ಅರಳಿ ಮರದ ಹತ್ತಿರ ಬಂದು, ಜ್ಯೇಷ್ಠಾದೇವಿಯೇ, ನೀನು ಇದೇ ಅರಳಿ ಮರದಲ್ಲಿಯೇ ಇದ್ದು ಬಿಡು. ಅರಳಿ ಮರದಲ್ಲಿ ನನ್ನ ಅಂಶವೂ ಇದೆ. ಶನಿವಾರ ಮಾತ್ರ ಅರಳಿ ಮರದಲ್ಲಿ ನೀನಿರಬೇಡ, ಏಕೆಂದರೆ ಶನಿವಾರ ಲಕ್ಷ್ಮಿಯು ನನ್ನೊಂದಿಗಿರಲು ಅರಳಿ ಮರಕ್ಕೆ ಬರುತ್ತಾಳೆ ಅಂತ ಸಮಾಧಾನ ಹೇಳಿದಾಗ ಜ್ಯೇಷ್ಠಾದೇವಿಯು ಅದಕ್ಕೆ ಒಪ್ಪಿದಳು. ಪ್ರತಿದಿನ ಲಕ್ಷ್ಮಿಗಿಂತ ಮುಂಚೆ ಜ್ಯೇಷ್ಠಾದೇವಿಯ ಪೂಜೆ ಮಾಡಿದವರಿಗೆ ಲಕ್ಷ್ಮಿಯು ಪ್ರಾಪ್ತಳಾಗುವಳು ಅಂತ ಹೇಳಿದಾಗ ಜ್ಯೇಷ್ಠಾದೇವಿಗೆ ಸಮಾಧಾನವಾಯಿತು. ದೇವತೆಗಳ ಒಂದು ವರ್ಷ ಮಾನವರ ಒಂದು ದಿವಸ. ಹೀಗಾಗಿಯೇ ಜ್ಯೇಷ್ಠಾದೇವಿಯ ಪೂಜೆಯನ್ನು ಮಹಿಳೆಯರು ವರ್ಷಕ್ಕೊಮ್ಮೆ ನೆರವೇರಿಸುತ್ತಾರೆ. ಜ್ಯೇಷ್ಠಾದೇವಿಯು ನೋಡಲು ದರಿದ್ರಳಂತೆ ಕಾಣುತ್ತಾಳೆ. ಆಕೆಯ ಕೂದಲಿನ ಬಣ್ಣ ಇತ್ತ ಕೆಂಪಲ್ಲ, ಬಿಳಿಯಲ್ಲ, ಹಳದಿಯೂ ಅಲ್ಲ ಹಾಗಿರುತ್ತವೆ. ಅದೇ ಲಕ್ಷಣಗಳನ್ನು ಕೃತಕವಾಗಿ ಸೃಷ್ಟಿಸಿಕೊಳ್ಳುತ್ತಿರುವ ಈಗಿನ ಯುವತಿಯರ ದುರ್ಗತಿಗೆ ಏನು ಹೇಳೋಣ? ಶನಿವಾರದಂದು ಅರಳಿ ಮರವನ್ನು ಸುತ್ತಿ ಪ್ರದಕ್ಷಿಣೆ ಬರುವುದರಿಂದ ಸಾಕ್ಷಾತ್ ಶ್ರೀಹರಿ ಮತ್ತು ಲಕ್ಷ್ಮೀದೇವಿಯರ ಪ್ರದಕ್ಷಿಣೆ ಮಾಡಿದ ಪುಣ್ಯ ಲಭಿಸುತ್ತದೆ. ಕ್ಷೇಮ ಮಾರ್ಗವನ್ನು ಅನುಸರಿಸಿ ಕ್ಷೇಮವಾಗಿರಿ.